ಮಹಾಯೋಗಿ ಪುಂಗವನಾಗಿರುವಂತ ಮುಗಳಖೋಡದ Yallalinga Maharaja ಸ್ವಾಮಿ ದೇವಿಯನ್ನ ದ್ಯಾವಮ್ಮನನ್ನ ಪ್ರತ್ಯಕ್ಷ ಮಾಡಿಕೊಂಡು ಮುಗಳಖೋಡದ ಹೊರವಲಯದೊಳಗಿರುವಂತ ಕಂಟಿ ಮುಳ್ಳು ಸ್ಮಶಾನ ರುದ್ರಭೂಮಿ ಅಲ್ಲಿ ವಾಸವನ್ನ ಮಾಡಬೇಕಾದ್ರ ಅದೇ ಸ್ಮಶಾನವನ್ನ ಅದೇ ರುದ್ರಭೂಮಿಯನ್ನ ಹ್ಯಾಗ ಮಾಡಿದಂದ್ರ ಭೂಕೈಲಾಸವನ್ನ ಮಾಡಿ ಮಠವನ್ನ ನಿರ್ಮಾಣ ಮಾಡಿದ ಮುಗಳಖೋಡ ಮಠ ಭಕ್ತ ಬಳಗಕ್ಕ ಕೈಬೀಸಿ ಕರೆಯುವಂಗ ಮಾಡಿರುವಂತ ಪುಣ್ಯಾತ್ಮ Yallalinga Maharaja. ಭಕ್ತರು ಶರಣಾಗತರಾದರು, ಭಕ್ತರು ಬಾಗಿ ಬಂದರು. ಅಜಾನು ಬಾಹುವಾಗಿರುವಂತ ಎತ್ತರದ ದೇಹ, ಗಟ್ಟು ಮುಟ್ಟಾಗಿರುವಂತ ಶರೀರ, ಕಪನಿಗ ಬಟ್ಟೆಗಳನ್ನ ತೊಟ್ಟು ಕೊರಳೊಳಗ ರುದ್ರಾಕ್ಷಿ ಹಾಕಿಕೊಂಡು ಎಡಗೈ ಒಳಗ ಜೋಳಿಗೆಯನ್ನ ಹಿಡಿದುಕೊಂಡು ಸದಾವ ಕಾಲ ಜಪ ತಪ ಗುರುಧ್ಯಾನವನ್ನ ಮಾಡುತ್ತ ಮುಗಳಖೋಡದ ಮಠದೊಳಗ Yallalinga Maharaja ಇರುತ್ತಿರುವಂತ ಸಮಯದೊಳಗ ಮಠವನ್ನ ಕಟ್ಟಿದ Yallalinga Maharaja, ಮಠದೊಳಗ ಕುಂತ Yallalinga Maharaja ಯಾರು ನಕ್ಕೋತ ಬಂದಾರ, ಯಾರು ದುಃಖದೊಳಗ ಬಂದಾರ, ಯಾರು ದರ್ಶನ ಮಾಡಬೇಕಾದ ಬಂದಾರ, ಹತ್ತಾರು ಹಳ್ಳಿಯ ಜನ Yallalinga ಮಹಾರಾಜನ ದರ್ಶನಕ್ಕಾಗಿ ಬರುತ್ತಿದ್ರು. ಕಾರಣ, ಕೋಳಿಗುಡ್ಡದೊಳಗ ಕಾಳಿಕಾ ದೇವಿಯನ್ನು ಪ್ರತ್ಯಕ್ಷ ಮಾಡಿಕೊಂಡ ಮುಗಳಖೋಡದೊಳಗ ದ್ಯಾವಮ್ಮ ತಾಯಿ ದರ್ಶನವನ್ನು ಕೊಟ್ಟಳು. ಮುಗಳಖೋಡ ಮಠದೊಳಗ ಒಬ್ಬ ಸಾಧು ಬಂದಾನ, ಅವ ಸಾಮಾನ್ಯದವನಲ್ಲಂತ ಹತ್ತಾರು ಊರಿನ ಜನ ಹಾಡಿ ಹರಿಸ್ತಾರ. ಏನಂತ?
ಶಿವಲೋಕದಿಂದ ಒಬ್ಬ ಸಾಧು ಬಂದನವ್ವ, ಶಿವಲೋಕದಿಂದ ಒಬ್ಬ ಸಾಧು ಬಂದನವ್ವ, ಒಬ್ಬ ಯೋಗಿ ಬಂದನವ್ವ. ಶಿವನಾಮವನ್ನು ಕೇಳಿ ಅಲ್ಲಿ ನಿಂತನವ್ವ, ಕೇಳಹಡನವ್ವ.
ಶಿವನ ಅವತಾರವನ್ನ ತಾಳಿ ಸಾಧುವಿನ ರೂಪವನ್ನು ಹೊತ್ತು ಮುಗಳಖೋಡ ಮಠದೊಳಗ ಇರುತ್ತಿರುವಂತ ಸಮಯದೊಳಗ ಹತ್ತಾರು ಹಳ್ಳಿಯ ಭಕ್ತ ಬಳಗ ಅಂತಾರೆ, ಶಿವನ ರೂಪವನ್ನ ಧರಿಸಿ ಎಲ್ಲರನ್ನ ಉದ್ಧಾರವನ್ನ ಮಾಡುವಂತ Yallalingaನ ದರ್ಶನವನ್ನ ಮಾಡಬೇಕಂತ ಅನೇಕ ಜನ ಹಾತುರದಿಂದ ಕಾತುರದಿಂದ ಓಡೋಡಿ ಬರುತ್ತಿರುವಂತ ಸಮಯದೊಳಗ ಒಬ್ಬ ಯಜಮಾನ, ಒಬ್ಬ ಭಕ್ತ ಮಠದ ಒಳಗ Yallalingaದಾನ, ಮಠದ ಹೊರಗ ಒಬ್ಬ ಭಕ್ತ ಚೀರುತ್ತ ಅಳುತ್ತ ಬೋರಾಡುತ್ತ, ಯಪ್ಪಾ Yallalinga, ಯಪ್ಪಾ Yallalinga, ನಮ್ಮಪ್ಪ Yallalinga ಅಂತ ತಿಳ್ಕೊಂಡು ಮಠದ ಹೊರ ವಲಯದಿಂದ ಗಳಗಳನೆ ಗಳಗಳನೆ ಕಣ್ಣೀರ ಸುರಿಸುತ್ತ ಮಠದೊಳಗ ಬರುತ್ತಾನೆ.
ಮೈಯನ್ನ ತಿಕ್ಕಿದ, ಕೆಳಗ ಬಿದ್ದ, ಕಣ್ಣೀರ ಸುರಿಸ್ತಿದ್ದ. ನೋಡಿದ ಜನ ಗಾಬರಿ ಆಗಿರುವಂತ ಸಂದರ್ಭದೊಳಗ Yallalinga Maharaja ಅಂತಾನೆ, ಯಾಕೋ ಯಾಕ ಗಳಗಳನೆ ಕಣ್ಣೀರ ಸುರಿಸು ಕತ್ತೀದಿ ಯಪ್ಪ ಯಲ್ಲಾಲಿಂಗ ಅಂತ ತಿಳ್ಕೊಂಡು ಮಠದ ಹೊರವಲಯದಿಂದ ಧೋಧೋ ಎಂದು ಕಣ್ಣೀರವನ್ನು ಸುರಿಸುತ್ತ ಬರಕತ್ತಿದೆ ಯಾಕೆಪ್ಪ ಅಂತ ಕೇಳಿದ. ತಾಯಿ ಹೃದಯದ ಮೂರುತಿ Yallalinga Maharaja, ಅಪ್ಪ ಮೈ ಉರಿ ಕತ್ತಾದ, ಬಾಳ ತ್ರಾಸಾಗೋಕತ್ತಾದ, ಮೈಯ ಉರಿತಕ್ಕ ಎಲ್ಲ ಕಡೆಗೆ ತೋರಿಸಿದ್ರು ಸಹಿತ ಯಾವ ವೈದ್ಯರಿಂದ ನನಗ ಬಂದಿರುವಂತ ಮೈಯ ಉರಿ ಕಮ್ಮಾಗುವಲ್ದಾಗ್ಯಾದ. Yallalinga ಬೇಡಿದವರಿಗೆ ಬೇಡಿದ್ದ ವರವನ್ನ ಕೊಡುವಂತ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಲಚ್ಚಾಡದ ಸಿದ್ಧಲಿಂಗನ ವರಪುತ್ರನಾಗಿರುವಂತ Yallalinga, ನನ್ನ ಮೈ ಒಳಗ ಉರಿತ ಆ ರೋದನೆ ಆ ವೇದನೆ ಹೇಳ ತೀರದು Yallalinga, ನನ್ನ ಉರಿತವನ್ನ ಕಡಿಮೆ ಮಾಡುವಂತ ಕಣ್ಣಂಚಿನೊಳಗ ಧಾರಾಕಾರವಾಗಿ ನೀರು ತಂದು ಕಣ್ಣೀರವನ್ನು ಸುರಿಸುವಾಗ Yallalinga Maharaja ಮೈ ಉರಿಕತ್ತಾದ, ತ್ರಾಸ ಆಗಕತ್ತಾದ, ಸಂಕಟ ಆಗಕತ್ತದ ಅಂತ ತಿಳ್ಕೊಂಡು ಕಣ್ಣೀರವನ್ನು ಸುರಿಸುತ್ತ ಬಂದ ಭಕ್ತನನ್ನ ಹತ್ತರ ಕರೆದ Yallalinga Maharaja. ತಾನು ಜಪತಪ ಮಾಡಿದ ತನ್ನ ಎಡಭಾಗದೊಳಗಿರುವಂತ ಜೋಳಿಗೆ ಒಳಗ ಕೈ ಹಾಕಿದ Yallalinga Maharaja. ಜೋಳಿಗೆ ಒಳಗ ಕೈ ಹಾಕಿ ಆಧಾರವನ್ನ ಅಂಗಾರವನ್ನ ಕೊಟ್ಟ, ಬಾಯಿ ಒಳಗ ಹಾಕಿಕೊಳ್ಳುವಂದ ವಿಭೂತಿಯನ್ನು ಕೊಟ್ಟ, ಮೈತುಂಬ ಹಚ್ಚಿಕೋ ಅಂದ, ಸಿದ್ಧಲಿಂಗನ ಧ್ಯಾನ ಮಾಡಂದ. Yallalinga Maharaja ಆಧಾರವನ್ನು ಕೊಟ್ಟಾಗ ಏನು ಮೈ ಉರಿತದಂತಿದ್ದ ಆಧಾರ ಕೊಟ್ಟಾಗ ಅದನ್ನು ಸ್ವೀಕಾರ ಮಾಡಿದಾಗ ಅವನ ಮೈ ಉರಿತವನ್ನ ಏಕಕಾಲಕ್ಕ ಕಡಿಮೆ ಮಾಡಿದವನೇ mugalakhoda Yallalinga Maharaja. ಅಲ್ಲಿರುವಂತ ಜನ ನೋಡಿದರು, ಯಪ್ಪಾ ಉರಿತಾ ಉರಿತಾ ಉರಿತ ಅನ್ಕೋತ ಬಂದಾನ. ಯಾಗ ಉರಿತಿತ್ತು ಅವನ ಮೈ ಎಂದರ ಸುಡಾ ಹಂಚಿನ ಮ್ಯಾಗ ಕೈ ಉಟ್ರ ಕೈ ಸುಟ್ಟಾಗ ಎಷ್ಟು ತ್ರಾಸ ಆಗ್ತದ, ಸುಡಾ ನೀರ ಮೈ ಮ್ಯಾಗ ಬಿದ್ದಾಗ ಎಷ್ಟು ಸಂಕಟ ಆಗ್ತದ, ಉರಿ ಬೆಂಕಿ ಕಾಲೊಳಗ ನಟ್ಟಾಗ ಎಷ್ಟು ಸಂಕಟ ಆಗ್ತದ. ಸುಡಾ ನೀರ ಮೈ ಮ್ಯಾಗ ಬೀಳಿಲ್ಲ, ಹಂಚಿನ ಮ್ಯಾಗ ಕೈ ಇಡ್ಲಿಲ್ಲ, ಬೆಂಕಿ ಮ್ಯಾಗ ಕಾಲಿಡ್ಲಿಲ್ಲ, ಅಂತ ತ್ರಾಸ ಭಕ್ತನಿಗೆ ಆಗುತ್ತಿರುವಂತ ಸಮಯದೊಳಗ ಆ ಮೈಯ ಉರಿತವನ್ನ ಏಕಕಾಲಕ್ಕ Yallalinga Maharaja ಅವನ ಉರಿತವನ್ನ ಕಡಿಮೆ ಮಾಡಿದಾಗ ಕೂಡಿದ ಜನಗಳ ಮಧ್ಯದೊಳಗ ಆ ಭಕ್ತ Yallalingaನ ಪಾದವನ್ನ ಹಿಡಿದು ಅಂತಾನೆ, ಯಪ್ಪ, ಎಲ್ಲ ವೈದ್ಯರಗ ತೋರಿಸಿದರು ಸಹಿತ ನನ್ನ ಮೈ ಉರಿತವನ್ನ ಕಡಿಮೆ ಮಾಡದೇ ಇರುವಾಗ ಬಂದೆ, ಕಣ್ಣೀರವನ್ನು ಸುರಿಸಿದೆ, ನಿನ್ನ ದರ್ಶನವನ್ನು ಪಡೆದೆ, ಜೋಳಿಗೆ ಒಳಗಿರುವಂತ ಅಂಗಾರವನ್ನು ಕೊಟ್ಟೆ, ನಿನ್ನ ಪ್ರಸಾದವನ್ನು ಸ್ವೀಕಾರ ಮಾಡಿದೆ. ನೀನು ಸಾಮಾನ್ಯದವನಲ್ಲ, ಈ ಭೂಮಿ ಮ್ಯಾಗಿರುವಂತ ಭವರೋಗ ವೈದ್ಯ ಅದು mugalakhodaದ Yallalinga Maharaja ಅಂತ ಭಕ್ತ ಬಳಗ ಹಾಡಿ ಹರಿಸುತ್ತಿರುವಂತ ಸಂದರ್ಭದೊಳಗ ಒಂದ ಎರಡ ಅನಂತ ಲೀಲೆಗಳನ್ನ Yallalinga Maharaja ಮಾಡುತ್ತಿರುವಂತ ಸಮಯದೊಳಗ ಒಂದು ಬಾರಿ Yallalinga Maharaja ಭೋರ್ಗರೆಯುತ್ತಿರತಕ್ಕಂಥ ಕೃಷ್ಣಾ ನದಿಯ ದಂಡಿಯನ್ನು ಹಿಡಿದು ಬರುತ್ತಿರುವಂತ ಸಂದರ್ಭದೊಳಗ ಹಳ್ಳಿಯ ಜನ ಹೆಣ್ಣು ಮಕ್ಕಳು ಕೃಷ್ಣ ನದಿಯ ದಂಡೆಯ ಹತ್ತರ ಬಟ್ಟೆಯನ್ನ ಒಗೆಯುತ್ತಿರುವಾಗ, ಬಟ್ಟೆಯನ್ನ ತೊಳೆಯುತ್ತಿರುವಾಗ, ಒಗೆದ ಬಟ್ಟೆಯನ್ನ ಕೃಷ್ಣ ನದಿಯ ದಂಡೆಯಲ್ಲಿ ಆರಾಕುತ್ತಿರುವಂತ ಸಮಯದೊಳಗ ಅದೇ ಕೃಷ್ಣಾ ನದಿಯ ದಂಡೆಯ ಹತ್ತರ ಆಡಕ್ಕ 8-10 ವರ್ಷದ ಹುಡುಗರು ಆಟವನ್ನಾಡಲಿಕ್ಕೆ ಬಂದಾರ. ಹುಡುಗರ ತಾಯಂದಿರು ಕೃಷ್ಣಾ ನದಿಯ ದಂಡೆಯಲ್ಲಿ ಬಟ್ಟೆ ಒಗಿಕತ್ತಾರ. ಒಗದ ಬಟ್ಟೆಗಳನ್ನ ದೂರ ತೀರದೊಳಗ ಒಯ್ದು ಆರಾಕತ್ತಾರ. ಅವರು ಬಟ್ಟೆ ಒಗೆದು ಬಟ್ಟೆಗಳನ್ನ ಆರಾಕಿ ಗಿಡದ ಕೆಳಗ ಕುಳಿತಿರುವಂತ ಸಂದರ್ಭದೊಳಗ 7-8 ಜನ ಹುಡುಗರು ಕೃಷ್ಣಾ ನದಿಯ ದಂಡೆಗೆ ಬಂದು ಈಸ ಬರುವಂತ ಹುಡುಗರು ಹರಿಯುತ್ತಿರತಕ್ಕಂಥ ಕೃಷ್ಣೆಯ ದಡದೊಳಗ ಕೃಷ್ಣೆಯ ನದಿ ಒಳಗ ಹಾರಿದಾಗ 10 ವರ್ಷದ ಹುಡುಗ ಈಸ ಬರುವಂತವಲ್ಲ, ಎಲ್ಲರೂ ಹಾರ್ಯಾರಂತ ತಿಳ್ಕೊಂಡು ಅವನೂ ಹರಿಯುವ ನೀರಿನೊಳಗ ಹಾರದ. ಹಾರೋದಕ್ಕೂ ಆ ನದಿ ಒಳಗಿರುವಂತ ಸೆಳವಿಗೆ ಸಿಗೋದಕ್ಕೂ ಈಸ ಬರೋರು ದಂಡಿಗೆ ಬಂದಾರ, ಈಸ ಬಾರದಿರತಕ್ಕಂಥ ಹುಡುಗ ಆ ಸೆಳವಿಗೆ ಸಿಕ್ಕು ಅಮಾಂತ ಚೀರ್ತಿದ್ದ, ಅವಾಂತ ಕೂಗ್ತಿದ್ದ, ರಕ್ಷಿಸುವಂತ ಪ್ರಾರ್ಥಿಸುವಂತ ಸಮಯದೊಳಗ ಸೆಳವಿಗೆ ಸಿಗಿಬಿದ್ದ ಹುಡುಗ ಕಣ್ಣೀರವನ್ನು ಸುರಿಸ್ಬೇಕಾದ್ರ ಅವರ ತಾಯಿ ನೋಡಿದಳು, ನನ್ನ ಮಗ ಕೃಷ್ಣ ನದಿ ಒಳಗ ಹಾರ್ಯಾನ, ಸೆಳವಿಗೆ ಸಿಗಿಬಿದ್ದಾನ, ಮಗನ ಪ್ರಾಣವನ್ನ ರಕ್ಷಿಸಬೇಕಂತ ತಿಳ್ಕೊಂಡು ಅಣ್ಣ ಅಂದಳು, ಅಪ್ಪ ಅಂದಳು, ಬರ್ರಿ ಅಂದಳು, ಕೂಗಾಡಿದಳು. ಇರುವುದ ಒಂದೇ ಒಂದು ಮಗ, ವಂಶದ ಕುಡಿ ಅಂತ ತಿಳ್ಕೊಂಡು ಗಳಗಳನೆ ಗಳಗಳನೆ ಕಣ್ಣೀರವನ್ನು ಸುರಿಸುತ್ತಿರಬೇಕಾದ್ರ ಯಾವಾಗ ಯಾರ್ಯಾರು ಬಾರದಿರುವಾಗ ಅಳುವ ಹೆಣ್ಮಗಳ ಧ್ವನಿಯನ್ನ ಕೇಳಿದ Yallalinga ಅದೇ ನದಿಯ ದಂಡೆ ಹಿಡಿದು ಬರಬೇಕಾದ್ರ ಸೆಳವಿನೊಳಗ ಒಮ್ಮೆಮ್ಮೆ ಸೆಳವು ಒಮ್ಮೆ ಪಾತಾಳಕ್ಕೆ ಒಯ್ದು ಮ್ಯಾಗ ತರುತ್ತಿತ್ತು. ಅಂತ ಸೆಳವಿನೊಳಗ ಮಗು ನೀರು ಕುಡಿದು ಕುಡಿದು ಪ್ರಾಣ ಪಕ್ಷಿ ಹಾರುವ ಸ್ಥಿತಿ ಒಳಗಿರಬೇಕಾದ್ರ ಅಳುವ ಮಗುವಿನ ಧ್ವನಿ, ಅಳುವ ತಾಯಿಯ ಧ್ವನಿ ಕೇಳಿದ Yallalinga Maharaja ನೋಡಿದ. ಬೋರ್ಗರಿಯುವಂತ ಆ ಕೃಷ್ಣೆಯನ್ನ ನೋಡಿ ಮಗುವಿನ ಜೀವವನ್ನ ಉಳಿಸ್ಬೇಕಂತ ತಿಳ್ಕೊಂಡು ಕೃಷ್ಣಗೆ ಅಪ್ಪಣೆಯನ್ನ ಮಾಡ್ತಾನೆ Yallalinga Maharaja. Ganga, ಏನೂ ಅರಿಯದ ಎಳೆಗೂಸನ್ನ ನಿನ್ನ ಒಡಲಿನೊಳಗ ಇಟ್ಟು ತೆಗೆದುಕೊಂಡು ಪ್ರಾಣವನ್ನು ತೆಗಿತಿದ್ದಿಲ್ಲ, ಆ ಮಗುವನ್ನ ರಕ್ಷಣೆ ನಾ ಮಾಡಬೇಕಾಗ್ಯದ ಅಂತ ತಿಳ್ಕೊಂಡು ಹರಿಯುವಂತ ಕೃಷ್ಣೆಯ ನದಿಯ ದಂಡಿಗೆ ಬಂದ. ಸೆಳೆವ ಹರಿತಿತ್ತು. ಆ ಸೆಳೆವಿನೊಳಗೆ ಸಿಕ್ಕಿರ್ತಕ್ಕಂಥ ಮಗುವನ್ನ Yallalinga Maharaja ಬದುಕಿಸ್ಬೇಕಂತ ತಿಳ್ಕೊಂಡು ಯಾವಾಗ ನದಿ ಒಳಗ ಪಾದವನ್ನ ಇಟ್ಟ, ಆ ನದಿ ಅಂತಾದ, ಯಪ್ಪ ಪುಣ್ಯ ಪುರುಷನಾಗಿರುವಂತ Yallalinga, ಎಷ್ಟೋ ಜನ ಪಾಪಿಗಳು, ಕೋಪಿಗಳು, ಅನಾಚಾರಿಗಳು, ಅಸತ್ಯವಂತರು ನನ್ನೊಳಗ ಮುಳುಗಿ ನನ್ನನ್ನೂ ಮಲಿನತೆ ಮಾಡ್ಯಾರ. Yallalinga, ನಿನ್ನ ಪಾದ ನನ್ನ ಒಡಲಿನೊಳಗೆ ಬಿದ್ದಾದಂದ್ರ ನಾನು ಪುಣ್ಯಾತ್ಮಳಂತ ತಿಳ್ಕೊಂಡು ಹರಿಯುವಂತ ನೀರ ಆ ಕಡೆ ನೀರು ಆ ಕಡೆ ಆಗ್ಯಾವ, ಈ ಕಡೆ ನೀರು ಈ ಕಡೆ ಆಗ್ಯಾವ. ಸೆಳವಿನಾಗಿರುವಂತ ಮಗುವನ್ನು ತರಕ ನದಿ Yallalinga Maharajaಗ ದಾರಿ ಮಾಡಿಕೊಟ್ಟಾದ. ಅದಕ್ಕ ಹೆಣ್ಣುಮಗಳು ಪ್ರಾರ್ಥಿಸಿ ಭಕ್ತಿಯಿಂದ ಸ್ಮರಿಸ್ತಾಳೆ.
ಮಹಾತ್ಮ ಯಲ್ಲಾಲಿಂಗ ನಿನ್ನ ಲೀಲೆ ಕೇಳಿ ಧನ್ಯನಾದೆನು. ಎಂತ ಶಕ್ತಿಯೋ, ಎಂತ ಶಕ್ತಿಯಪ್ಪ ನಿಂದು, ಎಂತ ಶಕ್ತಿಯೋ ಯಲ್ಲಾಲಿಂಗ ನಿನ್ನ ಲೀಲೆ ಕೇಳಿ ಧನ್ಯನಾದೆನು.
ಕೃಷ್ಣ ನದಿಯಲ್ಲಿ ಹರಿಯುವ ಸೆಳವಿನೊಳಗೆ ಸಿಕ್ಕು ಪ್ರಾಣ ಪಕ್ಷಿ ಹಾರಿ ಹೋಗುವ ಗಳಿಗೆ ಒಳಗ ಪುನರ್ಜನ್ಮವನ್ನ ನೀಡಿದ mugalakhodaದ Yallalinga Maharaja. ಅಂಥ ಅನಂತ ಲೀಲೆಗಳನ್ನು ಮಾಡಿದ Yallalingaನನ್ನ ಕೃಷ್ಣ ನದಿಯ ದಡದಲ್ಲಿ ಇರುವಂಥ ಆ ಭಕ್ತ ಸಾಗರ, ಅಲ್ಲಿರುವಂಥ ಭಕ್ತರು ಮಗುವಿನ ಪ್ರಾಣ ಪಕ್ಷಿನ ಉಳಿಸಿದ ತಾಯಿ Yallalingaಗ ಎಷ್ಟು ಭಕ್ತಿಯಿಂದ ನಂಬಿಕೆಯಿಂದ ಪ್ರಾರ್ಥನೆ ಮಾಡ್ತಾಳೆ ಅನ್ನೋ. ಯಾವಾಗ ಸಾಯುವಂಥ ಮಗುವನ್ನ Yallalinga Maharaja ಬದುಕಿಸಿದ, ಕೃಷ್ಣಾ ನದಿಯ ದಂಡೆಯಲ್ಲಿ ನಿಂತಿರ್ತಕ್ಕಂಥ ಜನ ಏನು Yallalinga Maharaja, Mugalakhoda ಮಠದೊಳಗಿರುವಂತವ ಎಲ್ಲಿ ಸಂಚಾರವನ್ನ ಮಾಡ್ತಾನೆ, ಎಲ್ಲಿ ಪಾದವನ್ನು ಇಡುತ್ತಾನೆ, Yallalinga Maharaja ಎಲ್ಲಿ ಪಾದವನ್ನು ಇಟ್ಟಾನ ಅಲ್ಲಿ ತನ್ನ ಪವಾಡವನ್ನು ಮಾಡಿ ತೋರಿಸಿದವನೇ Mugalakhodada Yallalinga Maharaja ಅನ್ನುವಂಥದನ್ನ ಭಕ್ತ ಸಾಗರ ಸ್ಮರಿಸ್ತಿತ್ತು. ಸ್ವಾಮಿ, ಬಾಗಲಕೋಟೆ ಜಿಲ್ಲಾ ಒಳಗ ಹುಣಸಿಕಟ್ಟಿ, ಜಮಖಂಡಿ ಹತ್ರ ಹುಣಸಿಕಟ್ಟಿ ಅಂತ ಗ್ರಾಮ ಬರ್ತದ. Yallalinga ಮಹಾರಾಜರ ಮಠ ಅದ. ಅಲ್ಲಿ ನಾನು 2 ವರ್ಷ ಪುರಾಣಕ್ಕೆ ಹೋಗೀನಿ. ಎಂಥ ಶಕ್ತಿವಂತದಾನ Yallalinga Maharaja ಅಂತಂದ್ರ, ಹುಣಸಿಕಟ್ಟಿ ಒಳಗ ಹನುಮಂತ ಸಾವ್ಕಾರ ಅನ್ನುವಂತವ. ಬರೇ ಹೆಣ್ಣು ಮಕ್ಕಳಿದ್ದು ಹನುಮಂತ ಸಾವ್ಕಾರಗ ಹೆಣ್ಣು ಮಕ್ಕಳಿರುವಂತ ಸಂದರ್ಭದೊಳಗ ಹೋಗಿ ಅಪ್ಪವ್ರಿಗೆ ಕೇಳ್ತಾನೆ, ಯಪ್ಪ ನಿನ್ನ ಆಶ್ರವಾಲಿಂತ ಎಲ್ಲಾ ಚಲೋ ಅದ, ಎಲ್ಲಾ ಚಲೋ ಅದ, ಹೆಣ್ಣು ಸಂತಾನ ಮನ್ಯಾಗ ಬಾಳದ, ವಂಶದ ಕುಡಿಗಾಗಿ ಒಂದು ಗಂಡು ಸಂತಾನವನ್ನ ಆಶೀರ್ವಾದ ಮಾಡಂತ ತಿಳ್ಕೊಂಡು Yallalinga Maharaja ಪ್ರಭುವಿನ ಧ್ಯಾನ ಮಾಡಿದ್ರ ವರ್ಷ ತುಂಬುದ್ರೊಳಗಾಗಿ ಸಾವ್ಕಾರ ಮನೆಗೆ ಗಂಡು ಸಂತಾನ ಆಶೀರ್ವಾದ ಮಾಡಿದವನೇ Yallalinga Maharaja ಅನ್ನುವಂಥದನ್ನ ನಾವು ಯಾವತ್ತೂ ಮರಿಬಾರ್ದು. ಹುಣಸಿಕಟ್ಟಿಗೆ ಹೋಗೀನಿ, ಅದೇ ಸಾವ್ಕಾರ ಮನೆಗೆ ಹೋಗೀನಿ, ಸಾವ್ಕಾರ ಹೇಳಿರ್ತಕ್ಕಂಥ ಪವಾಡ. ಕಾರಣ ಅಂತಂದ್ರ ಎಂಥ ಶಕ್ತಿ ಅದ Yallalinga ಮಹಾರಾಜರ ಹತ್ರ ಅಂದ್ರ, ಇವತ್ತ ಇದೇ ಊರೊಳಗ ತಾಯಿಗೆ ಆಶೀರ್ವಾದ ಮಾಡ್ಯಾನ. ಎಲ್ಲೆಲ್ಲಿ Yallalinga ಮಹಾರಾಜರ ಪಾದ ಇಟ್ಟಾರ ಅಲ್ಲಿ ಗುಡಿ ಕಟ್ಟ್ಯಾರ. ಗುಡಿ ಕಟ್ಟದೆ ಇರಬೇಕಾದ್ರ ಪಾದಗಟ್ಟಿ ಅಂದಾರ. ಸಿದ್ಧಲಿಂಗನ ಜೋಳಿಗೆ ಜೋಳಿಗೆ ತುಂಬ ಹೋಳಿಗೆ, Yallalingaನ ಅಂಗಾರ ದೇಶಕ್ಕೆಲ್ಲ ಬಂಗಾರ ಅನ್ನುವಂಥದನ್ನ ನಾಣ್ಣುಡಿ ಮಾಡಿರುವಂತ Yallalinga Maharaja ತನ್ನ ಗುರುವಾಗಿರುವಂತ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜನ ನೆನಪಾದಾಗ, ಗುರುವಿನ ಧ್ಯಾನ ಆದಾಗ ಹೋಗಿ ದರ್ಶನವನ್ನ ಮಾಡಿಕೊಂಡು ಬರ್ತಿದ್ದ. ಅನೇಕ ದಿನಗಳಿಂದ ಗುರುದರ್ಶನಕ್ಕಾಗಿ ಹೋಗಿದ್ದಿಲ್ಲ Yallalinga Maharaja. Siddalinga Maharaja ಲಿಂಗದೊಳಗ ಆಗುವಂತ ಸಮಯ ಈಗೋ ನಾಳಿಗೋ ನಾಡುದೋ ಶಿವನ ಪಾದವನ್ನ ಸೇರುವಂತ ಗಳಿಗೆ ಒಳಗ ಎಲ್ಲೋ ಇರುವಂತ Yallalinga ಮಹಾರಾಜನಿಗೆ ಎದಿ ಒಳಗ ಏನೋ ಒಂಥರ ನೋವ. ನನ್ನಪ್ಪ ಸಿದ್ಧಲಿಂಗ ಮಹಾರಾಜನನ್ನ ನೆನೆಸ್ತಿದೆ, ನೋಡಬೇಕನ್ನುವಂತ ಭಾವ Mugalakhodದೊಳಗಿರುವಂತ Yallalinga ಮಹಾರಾಜಗ. ಲಚ್ಚಾಣ ಕಮರಿ ಮಠದ ಒಡೆಯನಾಗಿರುವಂತ ಸಿದ್ಧಲಿಂಗ ಮಹಾರಾಜ, ಏ ಮಗ ಎಲ್ಲಪ್ಪ, ಶಿವನಪ್ಪಡಿಯಾಗ್ಯಾದೋ, ಶಿವನ ಆನತಿಯಾಗ್ಯಾದ, ಶಿವ ಕರೀಕತ್ತಾನ, ಶಿವನ ಪಾದ ಸೇರಬೇಕಾಗ್ಯಾದ, ಶಿವನ ಪಾದವನ್ನು ಸೇರುದ್ರೊಳಗಾಗಿ ನನ್ನ ಮಗ Yallalingaನನ್ನ ನೋಡ್ಬೇಕಂತ ಲಚ್ಚಾಣದೊಳಗ ಸಿದ್ಧಲಿಂಗ ಮಹಾರಾಜ ಎಲ್ಲ ಲಿಂಗನ ದಾರಿಯನ್ನ ಕಾಯುತ್ತ ಜೀವ ಗಟ್ಟಿಯಾಗಿ ಹಿಡಿದು ಶಿವನ ಧ್ಯಾನವನ್ನ ಮಾಡಬೇಕಾದ್ರ ಹ್ಯಾಗ ಬರ್ತಾನ ಗುರುವಿನ ಹತ್ತರ Yallalinga Maharaja ಅನ್ನುವಂಥದನ್ನ ನಾಳಿನ ದಿವಸ ನಾವೆಲ್ಲರೂ ಕೇಳೋಣ ಅಂತ ಹೇಳಿ, ಎಲ್ಲರಿಗೂ ಗುರುವಿನ ಆಶೀರ್ವಾದ ಇರಲಿ ಅಂತ ಹೇಳಿ ಪುರಾಣಕ ಮಹಾಮಂಗಲ.